Kamarottu two ಈ ಚಿತ್ರ ನೋಡೋಕೆ ಬಂದಿದ್ದೆ. ತುಂಬ ಖುಷಿ ಆಯಿತು. ಪರಮೇಶ್ ಅವರು ತುಂಬ ಚೆನ್ನಾಗಿ ನಿರ್ದೇಶನ ಮಾಡಿದ್ದಾರೆ. ಅವರ ಮೊದಲನೇ ಚಿತ್ರ ಕಮರೊಟ್ಟು ಚೆಕ್ ಪೋಸ್ಟ್, ಅದನ್ನು ನಾನು ನೋಡಿರಲಿಲ್ಲ. ಸೊ ಹಾಗಾಗಿ ನನಗೆ ಅವ್ರದ್ದು ಇದು ಎರಡನೇ ಸಿನಿಮಾ ಅಂತ ಗೊತ್ತಾಗಲಿಲ್ಲ. ಬಟ್ ಎರಡನೇ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. Especially second half I really enjoyed. Technically ಇರ್ಬೋದು, ಇಡೀ ಆರ್ಟಿಸ್ಟ್ಗಳ ತಂಡ ಇರ್ಬೋದು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಎಸ್ಪೆಷಲಿ ನನಗೆ ಪ್ರಿಯಾಂಕಾ ಅವ್ರು ತುಂಬ ಇಷ್ಟ ಆದರು. Obviously we all know she's a gorgeous, beautiful soul and a wonderful actor ಅಂತ. ತುಂಬ ಚೆನ್ನಾಗಿದೆ and I really enjoyed it. ತುಂಬ ಖುಷಿ ಆಯಿತು. ಇನ್ನೊಂದು ಸಂತೋಷದ ವಿಷಯ ಏನು ಅಂದರೆ, ಈಗ ಕನ್ನಡ ಸಿನಿಮಾ ಎಲ್ಲ ಬೇರೆ ಬೇರೆ ಜಾನರ್ ಸಿನಿಮಾಗಳು ಬರ್ತಾ ಇದೆ, ಬೇರೆ ಬೇರೆ ಕತೆ ಇರುವಂಥದ್ದು. ಸೊ ಹಾಗಾಗಿ ಆಡಿಯನ್ಸ್ಗೆ you have a wide range. ಖಂಡಿತವಾಗ್ಲೂ ಚಿತ್ರಮಂದಿರಕ್ಕೆ ಬಂದು ಈ ಸಿನಿಮಾ ನೋಡಿ, you'll thoroughly enjoy it. Thank you.
Kamarottu two ನೋಡ್ಕೊಂಡು ಬರ್ತಾ ಇದ್ದೀನಿ. ಸೊ ನಿಜವಾಗ್ಲೂ ನಂಗೆ ಇಷ್ಟ ಆಯ್ತು. ಯಾಕಂದರೆ ಈ ಥರ ಸಿನಿಮಾಗಳನ್ನ ನಾವು ಹಿಂದಿ ಮತ್ತು ಹಾಲಿವುಡಲ್ಲಿ ನೋಡ್ತಾ ಇದ್ವಿ. ಪ್ಯಾರಾನಾರ್ಮಲ್ ಆ್ಯಕ್ಟಿವಿಟೀಸ್ ಮತ್ತು ಸಬ್ಕಾನ್ಷಿಯಸ್ಸಲ್ಲಿ ಟ್ರಾವೆಲ್ ಮಾಡೋದು ಮತ್ತು ಅಲ್ಲಿ ಸಿ ಯಾಕಂದರೆ ನಾವು ಯಾವಾಗಲೂ ನೆಟ್ಫ್ಲಿಕ್ಸಲ್ಲಿ ಬೆಸ್ಟ್ ಹಾರರ್ ಮೂವೀಸ್ ಅಂತ ನಾನು ಸರ್ಚ್ ಮಾಡ್ತಾ ಇರ್ತೀನಿ ಯಾವಾಗಲೂ. ನನಗೆ ಟೈಮ್ ಕೆಲವು ಸತಿ ಟೈಮ್ ಸಿಕ್ಕಿದಾಗೆಲ್ಲ ಜಾಸ್ತಿ ನೋಡೋದೇ ಹಾಗೆ. ಸೊ ಆ ಥರದ್ದೊಂದು ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಪರಮೇಶ್ ಅವರು ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ಪ್ರಿಯಾಂಕಾ ಮ್ಯಾಮು ಒಳ್ಳೆ ಬ್ಯೂಟಿಫುಲ್ ರೋಲ್ ಮಾಡಿದ್ದಾರೆ and she looks so gorgeous and very subtle role ಮಾಡಿದ್ದಾರೆ. And other couple also have done good, very couple of character. And ಸಿನಿಮಾಲಿ ಯಾವುದೇ ಆ ಥರ ಲೈಕ್ ಸಾಂಗು ಮತ್ತು ಕಾಮಿಡಿ, ಫೈಟ್ ಏನೂ ಇಲ್ಲದೆ ತುಂಬ ನೀಟಾಗಿ ಟ್ರಾವೆಲ್ ಆಗ್ತಾ ಹೋಗುತ್ತೆ ಆ್ಯಂಡ್ ಥ್ರಿಲ್ಲಿಂಗ್ ಆಗಿದೆ. And I really like the movie. ಸ್ವಲ್ಪ ಹಾಗೆ ಭಯನೂ ಪಡಿಸುತ್ತೆ ಮತ್ತು ಮಧ್ಯ ಮಧ್ಯದಲ್ಲಿ ಆಫ್ಟರ್ ಇಂಟ್ರವಲ್ ಅಂತೂ ಇನ್ನೂ ಇಂಟ್ರೆಸ್ಟಿಂಗ್ ಆಗಿದೆ. ಸೊ ನನಗಂತೂ ಇಷ್ಟ ಆಯಿತು. ಸೊ ಯಾರ್ಯಾರಿಗೆ ಹಾರರು ಮತ್ತು ತುಂಬ ಕ್ಯೂರಿಯಸ್ ಸಸ್ಪೆನ್ಸ್ ಇರೋ ಸಿನಿಮಾಗಳು ಇಷ್ಟ ಆಗುತ್ತೆ, ಅವ್ರು ನಿಜವಾಗ್ಲೂ Kamarottu two ಬಂದು ನೀವು ಆಲ್ರೆಡಿ ಥಿಯೇಟರ್ಸಲ್ಲಿ ರಿಲೀಸ್ ಆಗಿದೆ. ಈ ಥರ ಒಂದು ಕನ್ನಡ ಚಿತ್ರರಂಗದಲ್ಲಿ ಪ್ರಯತ್ನ ಮಾಡಿರ್ತಕ್ಕಂಥದ್ದು ಬಂದು ನೀವೆಲ್ಲನೂ ಎನ್ಕರೇಜ್ ಮಾಡ್ಬೇಕು. Thank you so much.
ಈಗಷ್ಟೇ Kamarottu we watch, ಎಲ್ಲರ ಜೊತೆ ಸೇರಿ ನೋಡಿದ್ವಿ. ಎಲ್ಲ ಜೊತೆಗಿರೋಕೆ ಚೆನ್ನಾಗಿತ್ತು because it's a horror movie and it's it's a must watch. Mangaluru feel ಇದೆ. I think ಈಗ ಎಲ್ಲ ಕಡೆ ಮಂಗಳೂರು ಹವಾ ನಡೀತಾ ಇದೆ. ಸೊ ಇದರಲ್ಲೂ ತುಂಬ ಬೇಕಾದಷ್ಟಿದೆ. And Priyanka has done excellent job. ಇದೊಂದು ಹೊಸ ಕ್ಯಾರೆಕ್ಟರ್, ಹೊಸ personality. She's played a psyche. So very excited for you and congratulations to the whole team. All the best.
ನಾನು Priyanka Upendra ಮ್ಯಾಮ್ಗೋಸ್ಕರ ಬಂದೆ. ಬಟ್ ಒಂದು ಒಳ್ಳೆ ಸಿನಿಮಾ ನೋಡಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ತುಂಬ ಖುಷಿ ಆಯಿತು. ಯಾಕೆಂದರೆ ಈ ಥರದೊಂದು ಪ್ಯಾರನಾರ್ಮಲ್ ಆ್ಯಕ್ಟಿವಿಟೀಸ್, ಈ ಥರ ಸಿನಿಮಾಗಳು ಹಾಲಿವುಡಲ್ಲಿ ನೋಡಿರ್ತೀವಿ ಅಥವಾ ನೆಟ್ಫ್ಲಿಕ್ಸ್ ಈ ಥರ ವಾಚ್ ಮಾಡಿದ್ದು. ಸೊ ನಮ್ಮ ಕನ್ನಡದಲ್ಲಿ ಈ ಥರದೊಂದು ಹೊಸ ಪ್ರಯತ್ನ ಆಗಿದೆ. So all the very best the whole team. ಎಲ್ಲ ಕನ್ನಡಿಗರು ಸಪೋರ್ಟ್ ಮಾಡಲಿ. ಆ್ಯಂಡ್ ಪ್ರಿಯಾಂಕಾ ಮ್ಯಾಮ್ ಸಟಲ್ ಆ್ಯಕ್ಟಿಂಗಿಗೆ ನಾನು ಫ್ಯಾನ್ ಆಗಿಬಿಟ್ಟಿದ್ದೀನಿ. ಅಫ್ಕೋರ್ಸ್ ನಾನು ಆಲ್ರೆಡಿ ಆ Priyanka ma'am's fan. So being here today with her ತುಂಬ ಖುಷಿ ಆಯಿತು. So all the very best, Priyanka. Thank you.
ಇವತ್ತಿಗೆ ಆ, ಸುದಿ ಏನು ಸುದಿನ ಏನು ನೀವು ನೋಡ್ತಿದ್ದೀರಾ, ಆ ಮೊದಲು ಬದುಕು ಕಟ್ಕೊಟ್ಟಿದ್ದೆ ನನಗೆ ಪರಮೇಶ್ ಸರ್. ನಾನು ಜೂನಿಯರ್ ಆರ್ಟಿಸ್ಟಾಗಿ ಕೆಲಸ ಮಾಡ್ತಿದ್ದೆ. ನನಗೆ ಫಸ್ಟು ಅವ್ರ ಮೊದಲನೇ ಸಿನಿಮಾದಲ್ಲಿ ಮೇನ್ ವಿಲನ್ನ ಚಾನ್ಸ್ ಕೊಟ್ಟಿದ್ದೆ ಸರ್. ಅಲ್ಲಿಂದ ನಂದೂರದ ಸಂಬಂಧ, ಆ ಪ್ರೀತಿಗೆ ಬಂದೆ. ಆ ಸಿನಿಮಾ ತುಂಬ ಎದುರಿಸುತ್ತೆ, ಭಯಪಡಿಸುತ್ತೆ. ಫಸ್ಟ್ ಹಾಫಲ್ಲಿ ಒಂದಷ್ಟು ಗಟ್ಟಿಯಾಗಿ ಆ ಕಥೆನ ಕಟ್ಕೊಂಡ್ಬರ್ತಾರೆ. ಸೆಕೆಂಡ್ ಹಾಫಲ್ಲಿ ಸೆಕೆಂಡ್ ಹಾಫಲ್ಲಿ ಅದ್ಭುತವಾದ ಟ್ವಿಸ್ಟ್ಗಳಿದೆ. ನಮ್ಮ ಮಹೇಶ್ ಅವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ.
ಮಹೇಶ್.
ಮಹೇಶ್ ಅಣ್ಣ.
ಮಹೇಶ, ಕಮಾನ್ ಜಾಯ್ನ್.
ಮಹೇಶ್ ಅಣ್ಣ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ.
ಮಾಣಿ ಮಾಣಿ.
ಹೀರೋಯಿನ್ ತುಂಬ ಮುದ್ದಾಗಿ ಕಾಣ್ತಾರೆ. ಆ, ಆ- ಆ ಒಂದಷ್ಟು ಆ ಟ್ವಿಸ್ಟ್ಗಳು ತುಂಬ ಚೆನ್ನಾಗಿದೆ ಸರ್ ಸೆಕೆಂಡ್ ಹಾಫ್ದು.
ಹಾಂ.
ನನಗೆ ತುಂಬ ಹೇಳಿದ್ರೆ ಕತೆ ಬಿಟ್ಕೊಡಂಗೆ ಆಗುತ್ತೆ. ಸೊ ಪ್ಲೀಸ್ ಥಿಯೇಟ್ರಿಗೆ ಬನ್ನಿ, ಆ, ನೋಡಿ, ಎಂಜಾಯ್ ಮಾಡಿ. ಸಂಜೆ ಮೇಲೆ ಬನ್ನಿ, ಇನ್ನೂ ಎಫೆಕ್ಟ್ ಚೆನ್ನಾಗಿರುತ್ತೆ ರಾತ್ರಿ ಮಲ್ಗಕ್ಕೆ. ಸೊ ಬನ್ನಿ, ಕಮರೊಟ್ಟು ನೋಡಿ.
ಅಲ್ಲ
ಅಲ್ಲ, ಆ ಥರ ಅಲ್ಲ, ಆ ಥರ ಅಲ್ಲ, ಅಯ್ಯಯ್ಯೋ, ಆ ಥರ ಅಲ್ಲ.
ಅಲ್ಲಲ್ಲ
ಅಂದರೆ ಕಮರೊಟ್ಟು ಅಂದರೆ ಇದು ಹಾರರ್ ಸಿನಿಮಾ, ಇದು ಬೇರೆ ಥರ ಮಲಗುವಾಗ ಒಂಥರ ಬೇರೆ ಥರ ಚೆನ್ನಾಗಿರುತ್ತೆ, ಆ ಸಣ್ಣ ಸಣ್ಣ ಭಯಗಳು. ಸೊ ಪ್ಲೀಸ್ ಬನ್ನಿ, ಥಿಯೇಟ್ರಿಗೆ ಬಂದು ನೋಡಿ. ಆಲ್ the best sir, ಇಡೀ ಟೀಮ್ಗೆ ಒಳ್ಳೇದಾಗಲಿ.
thank you, thank you Sudhir.
Thank you.
Yeah, ಇವತ್ತು ಒಂದಷ್ಟು ಯಾಕಂತ ಹೇಳಿದ್ರೆ ಇದು ಒಂದು ನಿಜವಾದ ಒಂದು ಸೆಲೆಬ್ರಿಟಿ ಶೋ ಆಗಿತ್ತು. ಕಾರಣ ಇಷ್ಟೇ, ಪಬ್ಲಿಕ್ ಒಂದು ಫಿಫ್ಟಿ ಪರ್ಸೆಂಟು ಮತ್ತು ಆ ಚಿತ್ರರಂಗದ ಈಗ ನಾವೇನು ಸೆಲೆಬ್ರಿಟೀಸ್ ಅಂತ ಹೇಳ್ತೀವಲ್ಲ, ಎಲ್ಲರೂ ಕೂಡ ಬಂದಿದ್ರು. ಎಲ್ಲರೂ ಕೂಡ ಸಿನಿಮಾನ ತುಂಬ ಎಂಜಾಯ್ ಮಾಡಿದ್ರು. ಆ್ಯಂಡ್ ಕಮರೊಟ್ಟು, ಈ ಕಮರೊಟ್ಟು ಏನಿದೆ, ಪ್ರೀವಿಯಸ್ ಕಮರೊಟ್ಟು ಚೆಕ್ ಪೋಸ್ಟ್ ತುಂಬ ಯಶಸ್ಸನ್ನು ಕಂಡಿತ್ತು. ಅದರ ಸೀಕ್ವಲ್ ಭಾಗನೇ ಕಮರೊಟ್ಟು ಪಾರ್ಟ್ ಟು. ಈ ಸಿನಿಮಾ ಯಾಕಂತ ಹೇಳಿದ್ರೆ ಬಹಳ ದಿವಸಗಳ ನಂತರ ನಮ್ಮ ಕನ್ನಡದಲ್ಲಿ ಈಗ ಒಂದು ಹಾರರ್ ಜಾನರ್ ಬರ್ತಾ ಇರುವಂಥದ್ದು. ಈ ಹಾರರ್ ಜಾನರ್ ಜಾನರ್ ಏನಿದೆ, ಇದು ಯಾವುದೇ ಬ್ಲಡ್ ಶೇಡು ಮತ್ತು ಟಿಪಿಕಲ್ ಹಾರರ್ ಜಾನರ್ಗಿಂತ ಕತೆಗೆ ಇಲ್ಲಿ ಜಾಸ್ತಿ ಒತ್ತನ್ನು ಕೊಟ್ಕೊಂಡು ನಾವು ಬಂದಿದ್ದೀವಿ. ಕಾರಣ ಇಷ್ಟೇನೆ, ಯಾಕಂತ ಹೇಳಿದ್ರೆ ಹಾರರ್ ಅಂತ ಹೇಳಿದ್ರೆ ಸುಮ್ಮನೆ ಭಯ ಬೀಳ್ಸೋದು, ಕಾಣಿಸೋದು, ಈ ಥರ ಬ್ಲಡ್ ಶೇಡ್ನ ಬಿಟ್ಟು ಬೇರೆದೇ ರೀತಿಯಾದ ಒಂದು ಆರ್ಟಿಸ್ಟಿಕ್ ವೇನಲ್ಲಿ ನಾವು ಈ ಇದನ್ನ ಪ್ರೆಸೆಂಟ್ ಮಾಡಿದ್ದೀವಿ. ಸೊ Kamarottu two ನಿಮಗೆ ನೋಡ್ತಾ ದೃಶ್ಯಗಳು ಕೂಡ ಒಂದು ಹಬ್ಬದಂತೆ, ಅಂದ್ರೆ ಆ ಒಂದು ಕಲರ್ಫುಲ್ ಸಿನಿಮಾ ಸಿನಿಮಾಟೋಗ್ರಫಿ ಏನಿದೆ ನಿಮಗೆ ಅಟ್ರಾಕ್ಟಿವ್ ಆಗಿರುತ್ತೆ. ಪ್ಲಸ್ ಸಿನಿಮಾ ತುಂಬಾ ಇಷ್ಟ ಆಗುತ್ತೆ ಬರೋ ಪ್ರೇಕ್ಷಕರಿಗೆ. ಅವರ ಸಮಯಕ್ಕೆ ಮತ್ತೆ ಅವರ ದುಡ್ಡಿಗೆ ಇದು ಕೊರತೆಯನ್ನು ಕೊಡೋದಿಲ್ಲ, ಎಂಟರ್ಟೈನ್ಮೆಂಟ್ ಅನ್ನ ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಕೊಡುತ್ತೆ. ಅಂಡ್ ನಮ್ಮ ಸಿನಿಮಾದಲ್ಲಿ ಇವತ್ತು ಈ ಸಿನಿಮಾ ಯಾಕಂದ್ರೆ ಸಾಕಷ್ಟು ಜನ ಬರ್ತಾ ಇದ್ದಾರೆ, ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಒಂದು ವಿಭಿನ್ನವಾದ ಪ್ರಯತ್ನ ಇದು. ಹಾರರ್ ಜಾನರ್ಸ್ನ ನಾವು ಸುಮಾರು ತರ ನೋಡಿದ್ದಾರೆ, ಬಟ್ ಇದೊಂದು ಡಿಫ್ರೆಂಟ್ ವೇನಲ್ಲಿ ಪ್ರೆಸೆಂಟ್ ಮಾಡಿದ್ದೀರಾ ಅಂತ ಹೇಳ್ತಾರೆ. ಸೊ ಅದಕ್ಕೆಲ್ಲ ಕಾರಣ ಫಸ್ಟ್ ನನಗೆ ಕೋಆಪರೇಷನ್ ಕೊಟ್ಟಿದ್ದು Priyanka Upendra ಅವರು. ಯಾಕಂತ ಹೇಳಿದ್ರೆ ಅವರ ಸ್ಟಾರ್ಟಿಂಗ್ ನನಗೆ ಡೇ ಒನ್ ಇಂದ ಹಿಡಿದು ಇವತ್ತಿನವರೆಗೂ ಕೂಡ ನನಗೆ ಹಿಂದೆ ನಿಂತ್ಕೊಂಡು ತುಂಬಾ ಸಹಾಯ ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ಅವ್ರು ಯಾವುದಕ್ಕೂ ಕೂಡ ಡೇಟ್ಸ್ ಎಷ್ಟಾದ್ರೂ ಪರವಾಗಿಲ್ಲ, ನಿಮ್ಗೆ ಏನ್ ಬೇಕು ಹೇಳಿ ಪರ್ಮಿಷನ್ ಅಂತ ಹೇಳಿ. ಇವತ್ತೇನು ಈ ಸಿನಿಮಾ ಅದ್ಭುತವಾಗಿ ಬಂದಿದೆ ಅಂತ ಹೇಳಿದ್ರೆ ಅದಕ್ಕೆ ಪ್ರಿಯಾಂಕಾ ಮೇಡಮ್ ಅವರು ಕೊಟ್ಟಿರ್ತಕ್ಕಂಥ ಸಪೋರ್ಟೇ ಇದಕ್ಕೆ ಕಾರಣ. ಅಂಡ್ ಸಿನಿಮಾದಲ್ಲಿ ತುಂಬಾ ಅದ್ಭುತವಾಗಿ ನಟಿಸಿದಂತ, ಯಾಕಂತ ಹೇಳಿದ್ರೆ ನಾನು ಯಾವುದೇ ಪ್ರೆಸ್ ಮೀಟಲ್ಲಿ ನಾನು ಒಬ್ರು ಆರ್ಟಿಸ್ಟ್ನ ಪರಿಚಯ ಮಾಡಿಸಿರ್ಲಿಲ್ಲ. ಮಾಣಿ ಅಂತ, ಇವರ ನಿಜವಾದ ಹೆಸರು ಮಹೇಶ್, ಅದ್ಭುತವಾದ ಕಲಾವಿದ, ನಮ್ಮ ದಕ್ಷಿಣ ಕನ್ನಡದ ಆರ್ಟಿಸ್ಟ್ ಇವರು, ಕಲಾವಿದ. ಸಿನಿಮಾದಲ್ಲಿ ಯಾಕಂತ ಹೇಳಿದ್ರೆ ಎಲ್ಲ ಹೊರಗಡೆ ಬರ್ತಾ ಮಹೇಶ್ ಅನ್ನೋದನ್ನ ಯಾರು ಗುರುತಿಸ್ಲಿಲ್ಲ, ಸ್ಟಾರ್ಟಿಂಗಲ್ಲಿ ಯಾರು ಗುರುತಿಸಲ್ಲ. ಏ ಮಾಣಿ ನೋಡು, ಮಾಣಿ ನೋಡು ಅಂತ ಹೇಳ್ತಾರೆ. ಸೊ ಆ ಥರ ಅದ್ಭುತವಾದ ಕಲಾವಿದ. ಒಟ್ಟಾರೆ ನಾವು ಏನು ಸತತವಾಗಿ, ಯಾಕಂದ್ರೆ ಗ್ರಾಫಿಕ್ಗೆ ಸಾಕಷ್ಟು ಸಮಯ ತಗೊಂಡಿದ್ವಿ, ಮ್ಯೂಸಿಕಲ್ಲಿ ತುಂಬ ಒಳ್ಳೆ ಎಕ್ಸ್ಪೆರಿಮೆಂಟ್ ಮಾಡಿದ್ದೀವಿ.
ಮೇಡಮ್ ಬಂದ್ರು, ಒಂದ್ ನಿಮಿಷ ಇದು ಮಾಡ್ಬಿಡ್ತೀನಿ.
ನಿಮ್ಮ ಎಲ್ಲರ ಒಂದು ಸಪೋರ್ಟು ನನಗೆ ಬೇಕು. ಹಾಗಾಗಿ ಈ ಸಿನಿಮಾನ ಎಲ್ಲರೂ ನೋಡಿ, ಕಮೆಂಟ್ಸ್ ಆಗಿರ್ಬೋದು, ನಿಮ್ಮ ಆಶೀರ್ವಾದ ಆಗಿರಲಿ, ಸದಾ ಇರಲಿ ನಮ್ಮ ಕನ್ನಡ ಸಿನಿಮಾ ಮೇಲೆ ಅಂತೇಳಿ ಕೇಳ್ಕೊಂತೀನಿ.